ಸರ್, ಈಗ ಕನ್ನಡಿಗರ ಮೇಲೆ ದಬ್ಬಾಳಿಕೆ, ಬಸ್ಗಳ ಮೇಲೆ ಕಲ್ಲು ಹೊಡೆಯೋದು, ಮಸಿ ಬಳಿಯೋದಾಗ್ಬೋದು, ಈ ಥರ ಸಾಕಷ್ಟು ನಡೀತಾ ಇದೆ.
ಹೌದು, ಮೊನ್ನೆ ದಿನ ಈ ಪ್ರಕರಣ ಏನ್ ಬೆಳಕಿಗೆ ಬಂದಿದೆ, ಬೆಳಗಾವಿಲಿ ನಡೆದಂತ ಆ ಒಂದು ಪ್ರಕರಣ ಬಹುಶಃ ಇವತ್ತು ಇಡೀ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂಥ ಒಂದು ಪ್ರಕ್ರಿಯೆ. ಯಾಕೆಂದ್ರೆ ಒಬ್ಬರು ಕಂಡಕ್ಟರ್ ಮೇಲೆ ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದ್ದನ್ನ ಅವರು ಕೇಳ್ತಾ ಇದ್ದಂಗೆ ಅವ್ರ ಮೇಲೆ ಹಲ್ಲೆಯನ್ನ ಮಾಡಿ ಅವ್ರಿಗೆ ಬಹಳ ಅವಹೇಳನಕಾರಿಯಾಗಿ ಇವತ್ತು ಮಾತನಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ನಡೆದಿದೆ. ಆದ್ರೆ ಈಗೇನು ಮಹಾರಾಷ್ಟ್ರದ ಸಾರಿಗೆ ಸಚಿವರು, ಬಹುಶಃ ನಾನು ನಿನ್ನೆ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಅವರೇನು ಕೆಲವೊಂದಷ್ಟು ಬಸ್ಗಳಿಗೆ ಇವತ್ತು ಮಸಿ ಬಳಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಅಲ್ಲಿಂದ ಇಲ್ಲಿ ಬಸ್ಗಳು ಹೋಗ್ತಕ್ಕಂಥದ್ದಕ್ಕೆ ಅದನ್ನೆಲ್ಲ ತಡೆ ಹೊಡೆದಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಏನ್ ನಡೀತಾ ಇದೆ. ಬಹುಶಃ ರಾಜ್ಯ ಸರ್ಕಾರ ಈ ಕೂಡಲೇ ಈ ವಿಷಯವಾಗಿ ಸ್ಪಂದನೆಯನ್ನ ಮಾಡಬೇಕು, ಇಂಟರ್ಫಿಯರೆನ್ಸ್ ಅನ್ನ ಮಾಡಿ ಎರಡು ಸಾರಿಗೆ ಸಚಿವರು ಕೂತ್ಕೊಂಡು, ಎರಡು ರಾಜ್ಯದವ್ರು ಕೂತ್ಕೊಂಡು ಬಗೆಹರಿಸ್ಬೇಕು. ಇದನ್ನ ಇದೇ ರೀತಿ ಬಿಟ್ಕೊಂಡ್ರೆ ಯಾರಿಗೂ ಕೂಡ ಇದು ಒಳ್ಳೇದಲ್ಲ. ಒಟ್ಟಾರೆಯಾಗಿ ನಾವು ಭಾರತೀಯರು ಭಾರತೀಯ ಅಸ್ತಿತ್ವವನ್ನು ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತಕ್ಕಂಥ ಕೇಳ್ತೇವೆ.
ಸರ್, ಈಗ ರಾಜ್ಯದಲ್ಲಿ ಒಂದ್ ಕಡೆ ವಿದ್ಯುತ್ ಬಿಲ್ಲು ಹೆಚ್ಚು ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೊಂದ್ ಕಡೆ ಜನರಿಂದನೇ ವಸೂಲಿ ಮಾಡಿ ಮತ್ತೆ ಅವ್ರು ಕ್ಲೈಮ್ ಮಾಡ್ಕೊಳ್ಳಿ ಅಂತಕ್ಕಂಥ ಹೊಸ ಪ್ರಸ್ತಾವನೆಯನ್ನ ಈಗ ಮುಂದಿಟ್ಟಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀವಿ?
ಹೌದು, ಅದ್ರ ಬಗ್ಗೆನೇ ನಾನು ಈಗ ಮಾತಾಡೋದಲ್ಲ, ಕನ್ನಡಪ್ರಭ ಆರ್ಟಿಕಲ್ ನೋಡಿದೆ ನಾನು. ಇವತ್ತು ವಿದ್ಯುತ್ ಬೆಲೆ ಇರ್ಬೋದು, ನೆನ್ನೆ ದಿನ ಇನ್ನೊಂದು ನೋಡ್ತಾ ಇದ್ದೆ. ಇವತ್ತು ಪ್ರತಿನಿತ್ಯ ಇವತ್ತು ನಾವು ಮಧ್ಯಮ ವರ್ಗ ಉಪಯೋಗ ಮಾಡ್ತಕ್ಕಂಥ ಸಾಮಗ್ರಿಗಳ ಒಂದು ಬೆಲೆ ಏರಿಕೆ ಇರ್ಬೋದು, ಇವತ್ತು ತೈಲ ಬೆಲೆ ಏರಿಕೆ ಅದು ಕೂಡ ಜಾಸ್ತಿ ಆಗಿದೆ. ಅಷ್ಟೇ ಅಲ್ಲ, ಇವತ್ತು ಬಹುಶಃ ಹಾಲಿನ ದರ ಕೂಡ ಲೀಟರ್ಗೆ ಐದು ರೂಪಾಯಿಯನ್ನ ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚರ್ಚೆ ನಡೀತಾ ಇದೆ. ಇವೆಲ್ಲವೂ ಕೂಡ ಜನಗಳನ್ನ ಮತ್ತೆ ಈ ಐದು ಗ್ಯಾರಂಟಿಗಳನ್ನ ಇವತ್ತೇನು ಮುಂದಿಟ್ಟು ಇದನ್ನ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇದಕ್ಕೆ ಮಿನಿಮಮ್ ಐವತ್ತು ಸಾವಿರ ಕೋಟಿ ಬೇಕು ನಿಮ್ಗೆ. ಆದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಅವರು ಕೊಟ್ಟಿರ್ತಕ್ಕಂಥ ಏನೊಂದು ಮಾತು ನಡ್ಸ್ಕೊಳ್ಳಿಕ್ ಆಗ್ತಾ ಇಲ್ಲ ಅಂತಕ್ಕಂಥ ಕಾರಣದಿಂದ ಈಗ ಅವರು ಬಹುಶಃ ಮತ್ತೆ ನಮ್ಮ ಮೇಲೇನೆ ಹೊರೆ ಹಾಕಿ, ಆದ್ರೆ ನಮ್ಮ ಮೇಲೆ ಹೊರೆ ಹಾಕಿದ್ರು ಕೂಡ ಇದು ಎಷ್ಟರ ಮಟ್ಟಕ್ಕೆ ಮತ್ತೆ ಈ ಯೋಜನೆಗಳನ್ನ ಫುಲ್ಫಿಲ್ಮೆಂಟ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಯಕ್ಷ ಪ್ರಶ್ನೆ. ಯಾಕೆಂದ್ರೆ ನಮ್ಮ ರಾಜ್ಯದ ಬಡ್ಜೆಟ್ ಏನ್ ಬಹಳ ಸಣ್ಣ ಬಡ್ಜೆಟ್ ಏನಿಲ್ಲ, ಹತ್ತತ್ರ ನಾಲ್ಕು ಲಕ್ಷ ಕೋಟಿ ತಲುಪಿದೆ ಇವತ್ತು. ನಾವು ಎಲ್ಲಾ ರೀತಿ ಸದೃಢವಾಗಿದ್ದೀವಿ, ಆರ್ಥಿಕವಾಗಿ ಶಕ್ತಿ ಇರ್ತಕ್ಕಂಥ ರಾಜ್ಯ. ಆದ್ರೆ ನಮ್ಮ ಸಂಪತ್ತು ಬಹುಶಃ ಬೆಂಗಳೂರು ಸಿಟಿ ನೀವು ನೋಡಿದ್ರಿ, ಬೆಂಗಳೂರು ಸಿಟಿಲಿ ನಿನ್ನೆ ಉಪಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಉಸ್ತುವಾರಿ ಮಂತ್ರಿಗಳು ಮಾತಾಡಿದ್ದಾರೆ. ಇವತ್ತು ಬೆಂಗಳೂರು ಸಿಟಿನಲ್ಲಿ ಅತಿ ಹೆಚ್ಚು ಆದಾಯ ಕಲೆಕ್ಷನ್ ಮಾಡ್ತಾರೆ, ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ಸ್ ಇರ್ತಕ್ಕಂಥದ್ದು ಬೆಂಗಳೂರು. ಆದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗಿದೆ ಇವತ್ತು? ಇನ್ಫ್ರಾಸ್ಟ್ರಕ್ಚರ್ ಎಲ್ಲಿಗೆ ಬಂದು ನಿಂತಿದೆ? ಇವತ್ತು ಗೂಗಲ್ ಕಂಪ್ನಿ ತಗೊಳ್ಳಿ, ಮೈಕ್ರೋಸಾಫ್ಟ್ ತಗೊಳ್ಳಿ, ಆಪಲ್ ತಗೊಳ್ಳಿ, everybody are shifting to Hyderabad. ಹೈದರಾಬಾದಲ್ಲಿ ಕೆ ಟಿ ಆರ್ ಅವ್ರು ಮೊನ್ನೆ ಒಂದು ಕಳಿಸಿದ್ದಾರೆ, ಒಂದು ಟ್ವಿಟರ್ ಮಾಡಿದ್ರು, ನಾನು ಟ್ವಿಟರ್ ಅಕೌಂಟಲ್ಲಿ ನೋಡಿದೆ. ಈ ಟ್ವೀಟೆಡ್ ಹೇಳಿದ್ದಾರೆ, ನಮ್ಮ ಕಾಲದಲ್ಲಿ ನಾವೆಲ್ಲ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಿದೀವಿ ಪೂರಕವಾಗಿ, ಯಾಕೆ ಬೆಂಗಳೂರಲ್ಲಿ ಇರ್ತೀರಿ ಬನ್ನಿ ಅಂತ ದೊಡ್ಡ ಕಂಪ್ನಿಗಳಿಗೆ ಅಲ್ಲಿ ಕರೀತಾ ಇದ್ದಾರೆ. ಹತ್ತತ್ರ ಹತ್ತೊಂಬತ್ತು ಪರ್ಸೆಂಟ್ ಸ್ಟಾರ್ಟ್ಅಪ್ಸು ಇವತ್ತು ನಮ್ಮ ಕೈ ಬಿಟ್ಟು ಹೋಗ್ತಾ ಇದ್ದಾರೆ ಈ ರಾಜ್ಯದಲ್ಲಿ.
ಈ ಪರಿಸ್ಥಿತಿಗೆ ದೂಡ್ರಂಥದ್ದು ಈ ಕಾಂಗ್ರೆಸ್ನ ಸರ್ಕಾರ. ಇದು ಈಗಲೂ ಕೂಡ ಅವರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಬಹುಶಃ ಏಳುವರೆ ಕೋಟಿ ಕನ್ನಡಿಗರು ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ.